ಸಂದಿದಿ ನೋಡಿ friends.
किसके लिए
Hi friends, welcome back to my channel. Friends ಬನ್ನಿ, ಇವತ್ತು ನಾನಿದ್ದೀನಿ ಕಲ್ಪತರು ನಾಡು ತಿಪಟೂರು, ನಮ್ಮ ಗಣಪತಿ ಜಾತ್ರೆಯಲ್ಲಿ ನಾನಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಾನು ನಿಮ್ಗೆ ಅದರಲ್ಲಿ ಸ್ವಲ್ಪ ಫೇಮಸ್ ಫೇಮಸ್ ಗಣಪತಿ ಜಾತ್ರೋತ್ಸವ ನಡೆಯೋದು ನಮ್ಮ ತಿಪಟೂರಲ್ಲೇ ತುಂಬ ಅದ್ಧೂರಿಯಾಗಿ ನೆರವೇರಿದೆ ಗಣಪತಿ ಜಾತ್ರೆ. ಬನ್ನಿ ಫ್ರೆಂಡ್ಸ್, ಇವತ್ತು ನೋಡಿ ನಾನು ನಮ್ಮ ಫ್ಯಾಮಿಲಿ ಜೊತೆ ಇದ್ದೀನಿ. ನೋಡಿ ನನ್ನ ಮಗ ಜೊತೆ ಇದ್ದಾನೆ ಆಶೀಶ್, ನನ್ನ ಹೆಂಡತಿ ವಿಡಿಯೋ ಮಾಡ್ತಾ ಇದ್ದಾಳೆ, ನಮ್ಮ ಅಪ್ಪ ನಮ್ಮಮ್ಮ ಎಲ್ಲ ಒಳಗಡೆ ಹೋಗಿದ್ದಾರೆ, ಮಗಳು ಎಲ್ಲ. ಬನ್ನಿ ಫ್ರೆಂಡ್ಸ್, ಇವತ್ತು ವಿಶೇಷತೆ ರೀತಿಯಲ್ಲಿ ಇರುತ್ತೆ ನಮ್ಮ ವಿಡಿಯೋ. ಬನ್ನಿ, ನಾನು ನಿಮ್ಗೆಲ್ಲ ತಿಪಟೂರು ಜಾತ್ರೆ ಹೇಗಿರುತ್ತೆ ಅಂತ ತೋರಿಸ್ಕೊಂಡು, ವಿಡಿಯೋ ತೋರಿಸ್ಕೊಂಡು ನಾನು ನಿಮ್ಗೆಲ್ಲ ವಿಚಾರ ತಿಳಿಸ್ಕೊಂಡು ಹೋಗ್ತಾ ಇರ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ಸನ್ನಿಧಿ ನೋಡಿ ಫ್ರೆಂಡ್ಸ್, ಚಿಕ್ಕ ಮಕ್ಳಿಗೆಲ್ಲ ಆಟ ಆಡುವಂತ ತರ ಜೈಂಟ್ ವೀಲ್ ಜೈಂಟ್ ವೀಲ್ ಹೇಗೆ ಕಾಣುತ್ತೆ ನೋಡಿ ಫ್ರೆಂಡ್ಸ್, ತುಂಬಾ ದೊಡ್ಡದು. ನೋಡಿ ಹೇಗೆ ರಾತ್ರಿ ಸಮಯದಲ್ಲಿ ಹೇಗೆ. ಹಾ ಮಗಳ ಇಲ್ಲಿ ಏನ್ ಮಾಡು. ಹಾ ನೋಡಿ ಫ್ರೆಂಡ್ಸ್, ನನ್ನ ಮಗಳು, ನಮ್ಮಮ್ಮ, ನೋಡಿ ಆಶೀಶ್ ಇಲ್ಲಿದ್ದೀವಿ ನೋಡಿ ಫ್ರೆಂಡ್ಸ್ ತಿಪಟೂರು ಜಾತ್ರೆಯಲ್ಲಿ. ಮಗಳು ಅಲ್ಲಿ ಹಾಯ್ ಅನ್ನ ಟಾಟಾ ಮಾಡು, ಹಾಯ್ ಅನ್ ಮಗಳೇ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ನೋಡ್ಬೋದು ಬ್ರೇಕ್ ಡ್ಯಾನ್ಸ್. ನೋಡಿ ಫ್ರೆಂಡ್ಸ್, ಬ್ರೇಕ್ ಡ್ಯಾನ್ಸ್. ಮಕ್ಕಳನ್ನ ಆಡಿಸ್ಬೇಕು, ಆಶೀಶ್ ಸನ್ನಿಧಿನೂ ಇಬ್ರು ಹತ್ತಿಸ್ಬೇಕು. ಹತ್ತಿಸೋಣ. ಫಸ್ಟ್ ಎಲ್ಲ ನಿಮ್ಗೆಲ್ಲ ತೋರಿಸ್ಬಿಡ್ತೀನಿ ಒಳಗಡೆ ಜಾತ್ರೆ ಎಲ್ಲ ಹೇಗಿದೆ ಅಂತ. ಆಮೇಲೆ ಇವ್ರಿಬ್ರು ಆಡಿಸ್ತೀನಿ. ಬನ್ನಿ ಫಸ್ಟ್ ಹೇಗೆ ಹೇಗಿದೆ ಅಂತ ನೋಡೋಣ.
ಛೋಟಾ ಭೀಮ್ ಆಮೇಲೆ ಆಡ್ತೀಯ ಇದು, ಆಮೇಲೆ ಲಾಸ್ಟ್ ಆಡೋಣ. ಛೋಟಾ ಭೀಮ್ ನಮ್ಮ ಆಶೀಶ್ಗೆ ಛೋಟಾ ಭೀಮ್ ಅಂದ್ರೆ ತುಂಬಾ ಇಷ್ಟ. ಅವನು ಚಿಂಟು ಟಿವಿಲಿ ನೋಡ್ತಾ ಇರ್ತಾನೆ. ಹಡಗು ಹಡಗು ದೋಣಿ ಟೈಪು ಆಫ್ ಆಗಿದೆ ಫ್ರೆಂಡ್ಸ್. ನೋಡಿ, ಹೂವು ಹೂವು ಒಳಗಡೆ ಮಕ್ಕಳು ಕೇಳ್ತೀರಾ? ಆಮೇಲೆ ಆಡ್ತೀರಾ? ಆಟ ಟ್ರೈನು ಬನ್ನಿ ಫ್ರೆಂಡ್ಸ್, ಟ್ರೈನ್ ತೋರಿಸ್ತೀನಿ. ಎರಡೆರಡು ನಿಮಿಷಕ್ಕೆ ಒಂದೊಂದು ವಿಡಿಯೋ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಟ್ರೈನು ಟ್ರೈನಲ್ಲಿ ಆಶೀಶ್ ಆಶೀಶ್ ಹತ್ತಿಸ್ತೀನಿ. ಟಿಕೆಟ್ ತಗೊಳೋದು, ಟಿಕೆಟ್ ಕೌಂಟ್ರು. ಬನ್ನಿ ಫ್ರೆಂಡ್ಸ್, ಮುಂದಿನ ಆಟ ಯಾವುದು ಅಂತ ನೋಡೋಣ. ಫ್ರೆಂಡ್ಸ್, ಇದ್ರ ಹೆಸರು ಗೊತ್ತಿಲ್ಲ ನನಗೆ. ತುಂಬಾ ಒಳ್ಳೆ ಆಟ ಇದು. ಎಂಟ್ರಿ ಆಗೋದು ನೋಡಿ, ಇಲ್ಲಿ ಟಿಕೆಟ್ ಕೌಂಟರ್ ಇದೆ. ಕಿಂಗ್ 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 ಆಟದ ಹೆಸರು king king. Fruit fruit juice, Karnataka fruit juice. ಏನಾದ್ರು ವಾಯ್ಸ್ ಕೊಡು. ಅಷ್ಟೇ ಇಲ್ಲ ಮಾಮ. ಮಕ್ಕಳು ಆಡೋದು. ಹಾ ನೋಡಿ, ಇಲ್ಲೊಂದು ಪಾಪು ಆಡ್ತಾ ಇದೆ. ಹಾ, ಬರ್ತೀವಿ ಬರ್ತೀವಿ.
ಬನ್ನಿ ಫ್ರೆಂಡ್ಸ್.
आशिकाना ये दिल, आशिकाना ये दिल, आशिकाना ये
ಫ್ರೆಂಡ್ಸ್ ನೋಡಿ, ಗಣಪತಿ ಜಾತ್ರೆಗೆ ಗಣಪತಿನೇ ಮಧ್ಯೆ ಕುಂತಿದೆ, ಸುತ್ತ ಮಕ್ಳು ಆಡೋದು. ಹಾ ನೋಡಿ, ಗಣಪತಿ ಜೊತೆ ಕಾರಲ್ಲಿ ಸುತ್ತೋದು ಸುತ್ತ. ಹಾ ನೋಡಿ, ಅಲ್ಲಿ ಸನ್ನಿಧಿ ಅಲ್ಲಿದ್ದಾಳೆ, ಯಾವ್ದು ಆಡಿಸ್ತಾ ಇಲ್ಲ ಅಂತ, ಯಾವ್ದು ನಮ್ಮ ಮನೆಯವರು ನಮ್ಮ ಅಪ್ಪ ಯಾವ್ದು ಆಡಿಸ್ತಾ ಇಲ್ಲ ಅಂತ ನೋಡ್ತಾ ಇದ್ದಾಳೆ ಸನ್ನಿಧಿ. ಲಾಸ್ಟ್ ಆಡಿಸ್ಬೇಕು. ನೋಡಿ, ಟ್ರೈನ್ ಹೋಗ್ತಾ ಇದೆ. ಟ್ರೈನ್ ಯಾವ್ದು ಎಕ್ಸ್ಪ್ರೆಸ್ ಅನ್ಸುತ್ತೆ, ಇನ್ನೂ ಸ್ಟಾಪ್ ಕೊಡ್ತಾ ಇಲ್ಲ ನೋಡಿ ಫ್ರೆಂಡ್ಸ್. ಆಶಾ ಬರ್ತೀನಿ ಅಲ್ಲಿ. ಫ್ರೆಂಡ್ಸ್ ನೋಡಿ, ಜೈಂಟ್ ವೀಲು, ದೊಡ್ಡ ಜೈಂಟ್ ವೀಲು ನೋಡಿ. ಅಲ್ಲಿ ನಮ್ಮ ಕನ್ನಡ ಚಲನಚಿತ್ರದ ನಟ ನಟಿಯರು ಅಲ್ಲಿ ಕಾಣ್ತಾ ಇದ್ದಾರೆ ಎಲ್ಲ ಮೇಲ್ಗಡೆ ನೋಡಿ. ತುಂಬಾ ಲೈಟಿಂಗ್ಸ್ ಲೈಟಿಂಗ್ ಎಂಟ್ರಿ ಇದೆ, ನೋಡಿ. ಅಲ್ಲಿಂದ ಎಂಟ್ರಿ ಇದೆ ಫ್ರೆಂಡ್ಸ್. ಬನ್ನಿ, ಯಾವ ರೀತಿ ಭಯ ಆಗುತ್ತೆ ನೋಡ್ತಾ ಇದ್ರೆ, ಕುತ್ಕೊಂಡ್ರೆ ಭಯ ಆಗುತ್ತೆ. ಇಲ್ಲೊಂದು ಜೈಂಟ್ ವೀಲ್ ಇದೆ, ಜೈಂಟ್ ವೀಲ್ ದೊಡ್ಡದು, ತುಂಬಾ ಎರಡು ಮೂರು ಜೈಂಟ್ ವೀಲ್ ಇದೆ ಇಲ್ಲಿ. ಸ್ಟಾಪ್ ಮಾಡಿದ್ದಾರೆ, ಜನ ಇಲ್ಲ ಅನ್ಸುತ್ತೆ, ಸ್ಟಾಪ್ ಮಾಡಿದ್ದಾರೆ ನೋಡಿ. ಆಶಾ ಇಲ್ಲಿ ಕೋಣದ ಮೇಲೆ ಕುತ್ಕೊಳೋದು, ಕೋಣದ ಮೇಲೆ ಕುತ್ಕೊಂಡ್ರೆ ಅದು ಮ್ಯೂಸಿಕಲ್ ಸುತ್ತೆ. ಇದು ಭಯ ಆಗೋದು ಅಂದ್ರೆ.
ಹಾ ನೋಡಿ ಫ್ರೆಂಡ್ಸ್, ಅಪ್ಪ ಅಪ್ಪ ಆಶಾ. ಹಾ ನೋಡಿ ಫ್ರೆಂಡ್ಸ್, ಎಲ್ಲ ನಮ್ಮ ತಿಪಟೂರು ವೀಕ್ಷಕರಿಗೆ, ನಮ್ಮ ಸಬ್ಸ್ಕ್ರೈಬರ್ಗೆ, ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಗೆ ನಾನು ಏನು ಹೇಳೋದಂದ್ರೆ, ನೋಡಿ ಈ ದಿನಾಂಕ ಇಪ್ಪತ್ತೈದು ಹನ್ನೊಂದು ಇಪ್ಪತ್ತೈದು ಮಂಗಳವಾರಕ್ಕೆ ಎಕ್ಸಿಬಿಷನ್ ಬಾ ಪಾಸು ಮುಕ್ತಾಯ ಆಗುತ್ತೆ. ಯಾರ್ಯಾರು ಪಾಸು ತಗೊಂಡಿರ್ತೀರ ಅಲ್ಲಿ ಕ್ಲೋಸ್ ಆಗುತ್ತೆ ಫ್ರೆಂಡ್ಸ್. ಅದು ಅದ್ರ ಒಳಗಡೆ ಬಂದು ಇಪ್ಪತ್ತೈದು ಹನ್ನೊಂದರ ಒಳಗಡೆ ಬಂದು ಈ ಥರ ಎಲ್ಲ ಆಟಗಳನ್ನು ಆಡೋರು ಆಡ್ಬೋದು ಫ್ರೆಂಡ್ಸ್. ಹಾ ನೋಡಿ ಇವೆಂಟ್ ನೋಡ್ಕೊಳ್ಳಿ ಈಗ. ಹಾ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಟ್ರೈನ್ ಕಾಣ್ಬೋದು ಹೇಗಿದೆ ನೋಡಿ. ಇಷ್ಟೆಲ್ಲ ಆಟಗಳು ಕಾಣ್ಬೋದು ಫ್ರೆಂಡ್ಸ್. ಕೆಳಗಡೆ ಬಂತು ಬರಮ್ಮ ಈಗ. ಹ್ಮ್ ನೋಡಿ ಫ್ರೆಂಡ್ಸ್, ಸುತ್ತುತ್ತೆ, ರೌಂಡ್ ಆಗ್ತಾ ಇರುತ್ತೆ, ಮೇಲೆ ಹೋಗುತ್ತೆ, ಕೆಳಗಡೆ ಬರುತ್ತೆ, ಕುತ್ಕೊಂಡು ಕುತ್ಕೊಂಡೇನೆ. ಹಾ ತುಂಬಾ ಆಡೋರಿಗೆ ಸ್ವಲ್ಪ ಭಯ ಆಗುತ್ತೆ, ಚಿಕ್ಕ ಮಕ್ಳಿಗೆ ಸ್ವಲ್ಪ ಸೇಫ್ಟಿ ಇರಲ್ಲ ಅನ್ಸುತ್ತೆ, ಭಯ ಪಟ್ಕೊಂತಾರೆ. ನಮ್ಮ ಆಶೀಶ್, ಆಶೀಶ್ ಆಡ್ತೀಯ? ಭಯ ಪಟ್ಕೊಂತೀಯ ಮಗ್ನೆ? ಅದು ಬೇಡವಾ? ಯಾವ್ದು ಆಡ್ತೀಯಪ್ಪ ನೀನು? ಅವ್ನು ಕೇಳೋಣ ಬನ್ನಿ ಆಶೀಶ್, ಯಾವ್ದು ಆಡ್ತೀಯ ಅಂತ. ಮಗ್ನೆ ಯಾವ್ದು ಆಡ್ತೀಯ? ಈಗೆಲ್ಲ ನೋಡಿದ್ರೆ ಅದು ಯಾವ್ದು ತೋರಿಸ್ತಾ ಇದ್ದಾನ ಆಶಾ. ಅಲ್ಲಿ ಕುದುರೆ ಕುದುರೆ ಆಡ್ತೀರಾ? ಆಶಾ ಕಟ್ ಮಾಡಿ ಕ್ಲೋಸ್ ಮಾಡೋಣ, ಹೇಳಿ ಕ್ಲೋಸ್ ಮಾಡೋಣ, ಒಂದು ಹತ್ತು ನಿಮಿಷ ಆಯ್ತಾ? ನೋಡಿ ಫ್ರೆಂಡ್ಸ್, ಹಾ ನೋಡಿ ಒಂದ್ ಕಡೆಯಿಂದ ಎಲ್ಲ ಏನೇನು ಆಟಗಳಿದೆ ತಿಪ್ಟೂರಲ್ಲಿ ಅಂತ ಎಲ್ಲ ತೋರಿಸ್ಕೊಂಬಂದೆ. ನೋಡಿ ಇಪ್ಪತ್ತೈದಕ್ಕೇನೋ ಕ್ಲೋಸ್ ಆಗ್ತಾ ಇದೆ ಅಂತ ಬೋರ್ಡ್ ಹಾಕಿದ್ರು. ನೋಡಿ ಫ್ರೆಂಡ್ಸ್, ಅಷ್ಟೊತ್ತಿಗೆ ನೋಡಿ ಜನ ಎಲ್ಲ ಸ್ವಲ್ಪ ಕಡಿಮೆ ಆಗಿದ್ದಾರೆ. ಈಗ ಜಾತ್ರೆ ಎಲ್ಲ ಮುಗ್ದಿದೆ, ಹಾಗಾಗಿ ಜನ ಕಡಿಮೆ ಆಗಿದ್ದಾರೆ. ಇಷ್ಟು ದಿನ ಅಂತ ಅಲ್ಲಿ ತನಕ ನಡೀತಾ ಇರುತ್ತೆ. ನೋಡಿ ಫ್ರೆಂಡ್ಸ್, ಬನ್ನಿ ನಾವು ಆಶೀಶ್ ನಾವೆಲ್ಲ ಯಾವ ಆಟ ಆಡ್ತೀವಿ ತೋರಿಸ್ತೀವಿ ಬನ್ನಿ ಫ್ರೆಂಡ್ಸ್.
तुझे देखूं जब जब मेरा जिया धड़के, कभी आग लग जाए कभी शोला भड़के, बिन बदरा के जैसे बिजली कड़के। रानी मैं तो राजा,
ನೋಡಿ ಫ್ರೆಂಡ್ಸ್, ನೋಡಿ ಇಟ್ಟಿದ್ದಾರೆ.
रानी मैं तो राजा।
ಇದು ರಿಂಗ್ ಹಾಕೋದು ಅನ್ಸುತ್ತೆ, ರಿಂಗ್ ಆಟ. ಅಲ್ಲಿ ಯಾವ್ದು ಬೀಳುತ್ತೆ ಅದ ತಗೊಂಡ್ ಕೊಡ್ತಾರೆ.
ओ मेरी मधुबाला, तुझको बिन वरमाला, लंदन घुमाऊंगा घुमाऊंगा पटियाला। ओ लाला ओ लाला, तू चाबी मैं ताला, आजा अब आ भी जा है मूड बड़ा दिलवाला।
ಆಮೇಲೆ ಆಡೋಣ. ನೋಡಿ ಫ್ರೆಂಡ್ಸ್, ಜ್ಯೂಸ್ ನೋಡಿ ಸರ್, ನಮ್ ಸನ್ನಿಧಿ ಜ್ಯೂಸ್ ಎತ್ಕೊಡ್ತಾ ಇದ್ದಾನೆ. ಮಗಳು ಅದು ಆಟ ಆಡಕ್ಕೆ ಗೆದ್ರೆ ಕೊಡೋದು.
तुझे देखूं जब जब मेरा जिया धड़के, कभी आग लग जाए कभी शोला भड़के, बिन बदरा के जैसे बिजली कड़के।
ಹಾ ಬನ್ನಿ ಫ್ರೆಂಡ್ಸ್, ಆಮೇಲೆ ಆಡೋಣ. ಈಗ ತೋರಿಸಿದ್ದೀನಿ, ಆಮೇಲೆ ಬಂದು ಆಟ ಆಡೋಣ ಬನ್ನಿ.
रानी मैं तो राजा, रानी मैं तो राजा।
अंबर आविर जा।
राजा।
ಆಶಾ, ಅದ್ರೊಳಗೆ ಅವ್ರ ಆಶಾ ಅವ್ರ ಅದ್ರೊಳಗಡೆ ಇದ್ರ ಎಷ್ಟೋ ತನಕ ಫುಲ್ ಉಲ್ಟಾ ಆಗುತ್ತೆ. ಹಾ, ಫುಲ್ ಉಲ್ಟಾ ಆಗುತ್ತೆ ಫ್ರೆಂಡ್ಸ್.
ನೋಡಿ, ಈಗ ಸ್ಟಾರ್ಟ್ ಮಾಡ್ತಿದ್ದಾರೆ.
ಆಶಾ ಇವ್ರನ್ನ ಯಾವ್ದಾರು ಆಡ್ಸೋಣ ಬಾರೆ, ಸುಮ್ಮನೆ ಓಡಾಡ್ತಾ ಇದಾರೆ. ಹಾಯ್ ಫ್ರೆಂಡ್ಸ್, ನೋಡಿ ಸನ್ನಿಧಿ ಹತ್ತಿದ್ದಾಳೆ ನೋಡಿ, ಈಗ ಆಶೀಶ್ ಹತ್ತುತ್ತಾ ಇದ್ದಾನೆ. ಮಗ್ನ ಎದ್ರ ಬೇಡ ಹೋಗ್ ಮಗ್ನೆ. ನೋಡು ಸನ್ನಿಧಿದೆ ನೋಡಿ ಫ್ರೆಂಡ್ಸ್, ಎದರ್ತಾ ಇದ್ದಾನೆ ಇವನು ನೋಡಿ, ಎದ್ರಕೊಂಡು ಬಂದು ಕೆಳಗಡೆ ನಿಂತಿದ್ದಾನೆ. ಹಾ ನೋಡಿ ಸನ್ನಿಧಿ ಇದ್ದಾಳೆ. ಹಾ ನೋಡಿ ಸನ್ನಿಧಿ ಹತ್ತಿದ್ದಾರೆ ನೋಡಿ. ನಾನು ಇಲ್ಲಿದ್ದೀನಿ, ನಾನು ಅಮ್ಮ ಆಶಾ ಎಲ್ಲ ಇಲ್ಲಿದ್ದಾರೆ. ಹಾ ಮಗಳು ಹಾಯ್. ಹಾ ಹಾ ಓಡಿಸು ಗಾಡಿಯ. ಹಾ ಹಾ ನೋಡಿ ಫ್ರೆಂಡ್ಸ್, ಸನ್ನಿಧಿ ಕುಂತಿದ್ದಾಳೆ. ಈಗ ಮಕ್ಕಳನ್ನೆಲ್ಲ ಹತ್ತಿಸ್ತಾ ಇದ್ದಾರೆ, ಸ್ಟಾರ್ಟ್ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಮಗಳು ಹಾಯ್ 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 ಹಾಯ್. ನೋಡಿ ಫ್ರೆಂಡ್ಸ್, ಇವನು ಎದ್ರಿಕೊಂಡು ನೋಡಿ, ಅವಳು ಚಿಕ್ಕ ಮಗಳು, ಇವನೇ ದೊಡ್ಡವನು, ಎದ್ರಿಕೊಂಡಿದ್ದಾನೆ ಹತ್ತಲ್ಲ ಅಂತ. ಹಾ ನೋಡಿ ಫ್ರೆಂಡ್ಸ್, ನೋಡಿ ನೋಡಿ ಸನ್ನಿಧಿ ಕುಂತಿದ್ದಾಳೆ. ಬಾ ಮಗ್ನೆ, ಹತ್ತಪ್ಪ, ಹತ್ತಲ್ವಾ? ಹಾ ನೋಡಿ ಫ್ರೆಂಡ್ಸ್, ಹಾ ಇದು ಕಾರಲ್ಲಿ ಹತ್ತೋದಕ್ಕೆ ಎದರ್ತಾ ಇದ್ದಾನೆ. ಓ ನೋಡು ಸನ್ನಿಧಿ ಸ್ಟೇರಿಂಗ್ ತಿರುಗಿಸ್ತಾ ಇದ್ದಾಳೆ. ಹಾ ಹ್ಞೂ ಸ್ಟೇರಿಂಗ್ ತಿರುಗಿಸ್ ಮಗಳೇ. ಓ ಮಗ ಸ್ಟೇರಿಂಗ್ ತಿರುಗಿಸ್ತೈತೆ. ಮಗಳು ಅಲ್ಲಿ ಗೊಂಬೆ, ಮಗಳು ಅಲ್ಲಿ ಗೊಂಬೆ.
ಹಾಂ ಹಾಂ ನೋಡಿ ಫ್ರೆಂಡ್ಸ್, ಸ್ಟಾರ್ಟ್ ಆಯಿತು, ಸ್ಟಾರ್ಟ್ ಮಾಡಿದ್ದಾರೆ. ಮಗಳು ಬಾಯ್, ಟಾಟಾ. ಹಾಂ ಟಾಟಾ ಟಾಟಾ. ಹಾಂ ಟಾಟಾ ಮಾಡ್ತೈತೆ ಮಗ. ಹಾಂ ಹಾಂ ನೋಡಿ ಫ್ರೆಂಡ್ಸ್, ಮಕ್ಕಳೆಲ್ಲ ಚಿಕ್ಕ ಮಕ್ಕಳು ಕುಂತಿದ್ದಾರೆ. ಸ್ಟಾರ್ಟ್ ಆಯಿತು ನೋಡಿ, ಅಲ್ಲಿ ಗೊಂಬೆ ಕಾಣ್ಬೋದು. ಹಾಂ ಹಾಂ
कितना प्यार तुम्हें करते हैं आज हमें मालूम हुआ।
ಹಾಂ ನೋಡಿ ಫ್ರೆಂಡ್ಸ್, ಅಲ್ಲಿ ಬರ್ತಾ ಇದ್ದಾಳೆ ಸನ್ನಿಧಿ. ನೋಡಿ, ಅವಳಿಗಿರೋ ಧೈರ್ಯ ಇವನಿಗಿಲ್ಲ ಆಶೀಶ್ಗೆ. ಮಗಳು ಆಯ್ ಮಾಡ್ ಮಗಳೇ. ಹ್ಞೂ ತಿರುಗಿಸಿ ಸ್ಟೇರಿಂಗು, ಸ್ಟೇರಿಂಗ್ ತಿರುಗಿಸು.
कितना प्यार तुम्हें करते हैं आज हमें मालूम हुआ।
ಹಾಂ ಕೈ ಕೈ ಒಂದು ಮುಖ ಹಾಕೊಂಡು. ಹಾಂ ನೋಡಿ ಫ್ರೆಂಡ್ಸ್,
कितना प्यार तुम्हें करते हैं आज हमें मालूम हुआ।
ಆಶೀಶ್ ನೀನು ಆಡಲ್ವಾ? ಹಾಂ ನೋಡಿ ಫ್ರೆಂಡ್ಸ್, ಆಶೀಶ್ ಆಡಲ್ಲ ಅಂತ ಇದ್ದಾನೆ. ಹಾಂ ನೋಡಿ, ಸನ್ನಿಧಿ ಅಲ್ಲಿ ಮೂರನೇ ರೌಂಡ್ ಬರ್ತಾ ಇದ್ದಾಳೆ ಸನ್ನಿಧಿ. ಹಾಂ ಹಾಂ ಹಾಂ
कितना प्यार तुम्हें करते हैं आज हमें मालूम हुआ। कितना प्यार तुम्हें करते हैं आज हमें मालूम हुआ।
ಹಾಂ ನೋಡಿ ಫ್ರೆಂಡ್ಸ್,
जीत नहीं करते आज हमें मालूम हुआ।
ಮಗಳು.
कितना प्यार तुम्हें करते हैं आज हमें मालूम हुआ।
ಹಾಂ ಸನ್ನಿಧಿ ನೋಡಿ ಫ್ರೆಂಡ್ಸ್.
हमको बनना है।
हमारी भी तमन्ना है।
किसके लिए तक करते हैं आज हमें मालूम हुआ।
कितना प्यार तुम्हें।
ಹಾಂ ನೋಡಿ ಫ್ರೆಂಡ್ಸ್, ಸನ್ನಿಧಿ ಮಗಳು ಸನ್ನಿಧಿ. ಓ ಸನ್ನಿಧಿ ಸ್ಪೀಡಾಗಿ ಓಡಿಸ್ತಾ ಇದ್ದಾಳೆ ಕಾರು. ಹಾಂ ನೋಡಿ ಫ್ರೆಂಡ್ಸ್, ಸನ್ನಿಧಿ. ಆಶಾ ಮಗ ಎತ್ಕೊ ಮಗ ಎತ್ಕೊ. ಹಾಂ ನೋಡಿ ಸನ್ನಿಧಿ ಇದಾಯ್ತು. ಹಾಂ ಹಾಂ ಆಶಾ ಎತ್ಕೊಮ್ಮ. ಹಾಂ ಹಾಂ ಟಾಟಾ ಮಾಡು ಮಗಳು. ಹಾಂ ಹ್ಞೂ ಸನ್ನಿಧಿಯ ಕಾರು ಓಡಿಸಿ ಬಂದು ಇಳ್ದಿದ್ದಾಳೆ ಈಗಿನ್ನು. ಸನ್ನಿಧಿ ಮಗಳು ಚೆನ್ನಾಯ್ತಾ?
ಈಗ ಆಶೀಶ್ನ ಯಾವ್ದಾರು ಆಡಿಸ್ಬೇಕು. ಮಗನು ಯಾವ ಆಟ ಆಡ್ತೀಯ ಮಗನ ನೀನು? ಹಾಂ, ಯಾಕಪ್ಪ ಭಯ ಪಡ್ತಿದೀಯಾ? ಬಾ, ಯಾವ್ದಾರು ಆಟ ಆಡೋಣ ಬಾ. ಅದು ಅದು ಆಡ್ ಬಾ ಮಗನೆ, ಅದು ಅದು ಚೆನ್ನಾಗಿರುತ್ತೆ. ಬಾ ಮಗನೆ. ಲೈನಲ್ಲಿ ನಿಂತಿದ್ದೀರಾ? ಹಾಂ, ಯಾವುದು ಆಡಕ್ಕೆ ಹೋಗ್ತಾರ ನೀವು? ಬ್ರೇಕ್ ಡ್ಯಾನ್ಸ್ ನೋಡೋಣ. ಬ್ರೇಕ್ ಡ್ಯಾನ್ಸ್ ಆಡಿ ಬರುವಾಗ. ಹಾಂ ನೋಡಿ ಫ್ರೆಂಡ್ಸ್, ಬ್ರೇಕ್ ಡ್ಯಾನ್ಸ್ ನೋಡಿ ಹತ್ತಾ ಇದ್ದಾರೆ ಜನಗಳು. ನೋಡಿ ಎಲ್ಲ ಲೇಡೀಸೇ ಇದ್ದಾರೆ ನೋಡಿ. ಆಶಾ, ಆಶಾ ಎಂಜಾಯ್. ಹ್ಞೂ ಹಾಂ ನೋಡಿ ಫ್ರೆಂಡ್ಸ್,
ಮೆಟ್ರೋಲ್ ಹಿಂಗೆ ಬೈಯೋದು.
ನೋಡಿ ಬ್ರೇಕ್ ಡ್ಯಾನ್ಸ್ ಹೋಗ್ತಾ ಇದ್ದಾರೆ. ಓಕೆ ಬಾಯ್. ಹಾಂ
ಕಾಸು ಕೊಟ್ಟು ಯಾಕೆ ಹರಿದೋಗಿರೋ ಬಟ್ಟೆ ಇಕ್ಕೆಂತೀರಾ ಮುಂಡೆ ರಾಜ್ತೀನಿ.
ನೋಡಿ ಫ್ರೆಂಡ್ಸ್, ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ್, ಆಶಾ ಹೋಗ್ತಾ ಇದ್ದಾರೆ ಹೊರಗಡೆ.
ಏ ಏ ಟಿಕೆಟ್ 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 ಉಸ್ಕೋ ಪೂಚ್ ಏ ಉಸ್ಕೋ
ಹಾಂ ನೋಡಿ ಫ್ರೆಂಡ್ಸ್ ಅಲ್ಲಿ.
ಕೊಲಂಬಸ್ ಕೋ ಪಾಡ್ದಾಲಿಂಗೆ ಮೈಚ್ ಕರ್ಕೋ ತೊಡ ಪಾಡಿ ರಂದೆ.
ಹಾಂ ನೋಡಿ ಫ್ರೆಂಡ್ಸ್, ಸ್ಟಾರ್ಟ್ ಆಯಿತು. ಹಾಂ ನೋಡಿ ಫ್ರೆಂಡ್ಸ್, ಆಶಾ ಆಡ್ತಾ ಇದ್ದಾಳೆ. ಓ ಸ್ಪೀಡ್ ಆಯಿತು. ಎಲ್ಲಿದ್ದಾಳೆ ಅಂತ ಕಾಣ್ತಾ ಇಲ್ಲ. ಹಾಂ ಅದರೊಳಗೆ ಎಲ್ಲ ಒಂದೇ ಥರ ಕಾಣ್ತಾ ಇದ್ದಾವೆ. ಯು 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 ಏನು ಸ್ಪೀಡ್ ಆಯಿತು. ಹಾಂ ಸಖತ್ ಸ್ಪೀಡ್ ಆಯಿತು. ಹಾಂ ಅಯ್ಯೋ ಅಯ್ಯೋ, ಎಲ್ಲವಳು ಅವಳು? ಆಶಾ ಎಲ್ಲವಳೆ ಅಂತ ಕಾಣ್ತಾ ಇಲ್ಲ ಆ ಸ್ಪೀಡಲ್ಲಿ. ನೋಡಿ ಫ್ರೆಂಡ್ಸ್, ಜೈಂಟ್ ವೀಲ್ ದೊಡ್ಡದು. ಕೂಗಾಡ್ತಾವ್ರೆ.
ಸುಮ್ನೆ ಕೂಗಾಡ್ತಿರೋದು.
ಹಾಂ ಕಾಣ್ತಾ ಇಲ್ಲ ಆಶಾ ಎಲ್ಲ ಇದ್ದಾಳೆ ಅಂತ. ಕೊಟ್ಟಿದ್ದೀನಿ ಅವಳ ಕೈಲಿ, ಕೊಟ್ಟ ಕೊಟ್ಟಿದ್ದೀನಿ. ಎರಡಲ್ಲ, ಅದು ಬೇರೆದು, ಐವತ್ತು ರೂಪಾಯಿದು. ಬೇಕಾ? ಎಲ್ಲ ಕಾಣ್ತಾ ಇಲ್ಲ.
ಬೀಳ್ತಾರೆ ಅಂತಲೇ ಲಾಕ್ ಮಾಡ್ತಾರೆ.
ಹ್ಞೂ ಅಲ್ಲಿ ಬರ್ತಾರೆ.
ಆಶಂಕಿ ತಲೆ ಸುತ್ತಿದೆ ಅನ್ಸುತ್ತೆ. ಹಾಂ ಹಾಂ ಬರಮ್ಮ ಆಶಾ, ಏನಾಯ್ತು? ಹೆಂಗಿತ್ತು?
ತಲೆ ಸುತ್ತ ಬಂದ್ಬಿಡ್ತಂತೆ.
ತಲೆ ಸುತ್ತು ಬಂದ್ಬಿಡ್ತಾ? ಹಾಂ ಹಾಂ
ನಿಜವಾಗ್ಲೂ ಆಡಕ್ಕಲ್ಲ, ತುಂಬಾ ಧೈರ್ಯ ಇರ್ಬೇಕು ಇದು ಆಡಕ್ಕೆ.
ಹ್ಞೂ ಬ್ರೇಕ್ ಡ್ಯಾನ್ಸು.
ಒಂದ್ ಹಾ ಒಂದ್ ಕಡೆ ಹೋದ್ರೆ ಅದೇ ಇನ್ನೊಂದ್ ಕಡೆ ಹೋಗುತ್ತೆ, ನಾವ್ ಮುಗ್ಗಿಸ್ಬಿಡ್ತೀವಿ.
ಹ್ಞೂ
ತುಂಬಾನೇ ಧೈರ್ಯ ಇರ್ಬೇಕು ನಿಜವಾಗ್ಲೂ ಇದು.
ಆಶೀಶ್ನ ಕರ್ಕೊಂಡು ಹೋಗ್ಬೇಕಿತ್ತು. ಹೋಗ್ತೀಯ ಮಗ್ನು?
ಅವನಂತೂ ಒಂದ್ ಒಂದ್ ನಿಮಿಷನೂ ಕುತ್ಕೊಂತಿರ್ಲಿಲ್ಲ ಅಲ್ಲಿ.
ಹ್ಞೂ
ಯಪ್ಪ. ಓ ಅಯ್ಯೋ, ಅವ್ಳು ನೋಡ ಅಲ್ಲೇ ಬಿದ್ದು ಅಲ್ಲಾಡ್ತಾ ಇದ್ದೆ.
ಆಶಾ
ನಂದಲ್ಲ.
ಅಲ್ಲಿ ಬೊಂಬೆ ಏನೋ ಆಡ್ತಕ್ ನೋಡಿ ಅಮ್ಮ. ಫ್ರೆಂಡ್ಸ್ ನೋಡಿ ಹೊರಗಡೆ ಬಂದು ನೋಡಿ ಅಮ್ಮ ಎಲ್ಲಿದೆ. ಆಶಾ ಸನ್ನಿಧಿ ಎತ್ಕೊಂಡಿದ್ದಾಳೆ ನೋಡಿ. ಆಶೀಶ್ ಇಲ್ಲಿದ್ದಾನೆ ನನ್ನ ಜೊತೆ. ಹ್ಞೂ ಇನ್ನು ವ್ಯಾಪಾರ ಮಾ ಮಾಡ್ತಾ ಇದ್ದಾರೆ ನೋಡಿ. ಹೊರಗಡೆ ಬಂದೆ. ಹ್ಞೂ ಹಾಂ ನಡ್ರಮ್ಮ. ಆಶೀಶ್ ಕೈ ಹಿಡ್ಕೊಂಡು ಹೋಗ್ತಾ ಇದ್ದಾನೆ ಮುಂದೆ ನನ್ನ. ಹಾಂ ವ್ಯಾಪಾರ ಎಲ್ಲ ಹೇಗೆ ಕಾಣ್ಬೋದು ನೋಡಿ. ಆಶಾ ಏನೋ ತಗೋಬೇಕು, ಮಕ್ಳಿಗೆ ಏನೋ ಕೊಡಿಸ್ಬೇಕು ಅಂತ ಮುಂದೆ ಹೋಗ್ತಾ ಇದ್ದಾರೆ. ಹ್ಞೂ ಮಗನ ಏನು ಬೇಕು ನಿನಗೆ ಆಶೀಶ್? ಓ ಬಲೂನ್ ಬೇಕಾ? ನೋಡಿ ಫ್ರೆಂಡ್ಸ್ ವ್ಯಾಪಾರಗಳು ಹೇಗೆ. ಆಶಾ ಕೊಡ್ಸಮ್ಮ ಮಗಿಗೆ. ನೋಡಿ ಫ್ರೆಂಡ್ಸ್ ಬ್ಯಾಗುಗಳೆಲ್ಲ
ಯಾಕೆ ಮಗಳು?
ನೋಡಿ. ತಿಪಟೂರು ಹೇಗೆ ಕಾಣುತ್ತೆ ರಾತ್ರಿ ಸಮಯದಲ್ಲಿ.
ಎಷ್ಟಿದು?
ಅದೆಷ್ಟು ಬಲೂನು? One twenty.
ಹಣ ಹಂಡ್ರೆಡ್ ಅಷ್ಟೇ.
ಹ್ಞೂ ಕೊಡು ಆಶೀಶ್ಗೆ. ಹಾಂ ಇಸ್ಕೊಂಮಗ್ನು, ಇಸ್ಕೊಳಪ್ಪ ಅಮ್ಮಂದ ಹತ್ರ.
ಇದೇನ್ ಐದ್ ನಿಮಿಷ ಊರಲ್ಲ ಇರ್ತಾವ? ಏನ್ ಮಾಡಕ್ ಕೊಡಿಸ್ತಾ ಇದ್ರಿ ಈಗ? ಮುಳ್ಳು ಕಿತ್ತ ಹಾಳ್ ಮಾಡಿ ಹಾಕ್ತಾ.
ನೋಡಿ ಫ್ರೆಂಡ್ಸ್ ಸನ್ನಿಧಿಗೆ ಬಲೂನ್ ಕೊಡ್ಸಿದೀವಿ, ಬಲೂನಲ್ಲಿ ಆಡ್ತಾ ಇದ್ದಾಳೆ ನೋಡಿ. ಹ್ಞೂ ಅಮ್ಮೇನೋ ನೋಡ್ತೈತೆ ತಗೊಳಕ್ಕೆ. ನೋಡಿ ಆಶೀಶ್ ಏನೋ ತಗೊಂತಾ ಇದ್ದಾನೆ.
ಇದ್ ಇದ್ ಮಾಡಿದ್ನ ಇದಕ್ಕೆ ನೋಡಿಲ್ಲ ಇದ್ಯಾ? ಅಯ್ಯೋ ಇದ್ ಮಾಡಿ ಅದ್ ಹಂಗೆ ತುರ್ಕ ಕೆಳಗೆ. ತಡಿ ತಡಿ ತಡಿ, ಸುಮ್ಮನಿರಂಗ ಆಡ್ಬೇಡ.
ಆಶಾ ಏನ್ ತಂತ ಇದ್ದೀರಾ?
ಈ ಕಡೆ ಬಾ, ಈ ಕಡೆ ಬಾ.
ಏ ಅಲ್ಲಿ ಆಟ ಪಾಠ ಸಂಜೆ ಹೋಗು ಕರ್ಕಳಿ ಮಗವ.
ನೋಡಿ, ಆಶೀಶ್ ಏನೋ ತಗೊಂತಾ ಇದ್ದಾನೆ. ಹಾಯ್ ಫ್ರೆಂಡ್ಸ್, ನೋಡಿ ಇಷ್ಟ ತನಕ ಎಲ್ಲ ತಿಪಟೂರು ಜಾತ್ರೆ ಎಲ್ಲ ನೋಡ್ಕೊಂಡ್ ಬಂದಾಯ್ತು ಫ್ರೆಂಡ್ಸ್. ನೋಡಿ, ನಾವು ಈಗ ಮೇನ್ ಎಂಟ್ರೆನ್ಸ್ ಅಲ್ಲಿ ಇದ್ದೀನಿ. ಒಳ್ಳೆ ಹೊರಗಡೆಯಿಂದ ಬರುವಾಗ ಫಸ್ಟೇ ತೋರಿಸ್ಬೇಕಾಗಿತ್ತು, ಈಗ ಲಾಸ್ಟ್ ತೋರಿಸ್ತಾ ಇದ್ದೀನಿ. ಮೇನ್ ಎಂಟ್ರೆನ್ಸ್ ಅಲ್ಲಿ ಇದ್ದೀನಿ ನೋಡಿ ಫ್ರೆಂಡ್ಸ್, ನೀವು ಕಾಣ್ಬೋದು. ನೋಡಿ, ಆಂಜನೇಯ ಚಿತ್ರ, ಪಕ್ಕದಲ್ಲಿ ರಾಮ, ಅಲ್ಲಿ ಮೇಲೆ ರಾಮ. ನೋಡಿ, ರಾಮ ಬಿಲ್ಲು ಹಿಡ್ಕೊಂಡು ತೋರಿಸ್ಬೋದು. ನೋಡಿ ಫ್ರೆಂಡ್ಸ್, ಎಂಟ್ರೆನ್ಸ್ ತಿಪಟೂರು ಎಂಟ್ರೆನ್ಸ್ ಅಲ್ಲಿ ಈಗ ಕಾಣ್ತಾ ಇದೆ, ಈಗಿದೆ ನೋಡಿ. ಇದು ಮೇನ್ ಜಾತ್ರೆ ಒಳಗಡೆ ಹೋಗುವಂತ ಜಾಗ ಇದು. ನೋಡಿ ಫ್ರೆಂಡ್ಸ್, ಹೇಗೆ ಕಾಣ್ಬೋದು ಅಂತ ನೋಡಿ. ನೋಡಿ, ಎಲ್ಲ ತಿಪಟೂರು ಪಕ್ಕದಲ್ಲಿ ಕೆಂಪಮ್ಮ ದೇವಸ್ಥಾನ, ಒಳಗಡೆ ಔಟು ಎರಡು ಇದಿದೆ ನೋಡಿ ಫ್ರೆಂಡ್ಸ್. ಇದಾಗಿತ್ತು ನಮ್ಮ ತಿಪಟೂರು ಜಾತ್ರೆ ಒಂದು ವಿಡಿಯೋ. ಯಾರ್ಯಾರು ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ friends. Thank you, good night ಎಲ್ಲರಿಗೂ, ಗುಡ್ ನೈಟ್, ಶುಭರಾತ್ರಿ. ನೋಡಿ ನೋಡಿ ಯಾವ ರೀತಿ ಕಾಣ್ಬೋದು ಅಂತ ತಿಪಟೂರು ಎಂಟ್ರೆನ್ಸ್ ಅಲ್ಲಿ. ನೋಡಿ, ಆ ಕಡೆ ಟೆಂಪಲ್ ಇದೆ, ಟೆಂಪಲ್ ಇದೆ. ಅದಕ್ಕೆ ತಿಪಟೂರಮ್ಮ ಟೆಂಪಲ್, ತಿಪಟೂರಮ್ಮ ಕೆಂಪಮ್ಮ ದೇವಿ ಟೆಂಪಲ್ ಕಾಣ್ಬೋದು. ನೋಡಿ, ಪಕ್ಕದಲ್ಲಿ ಈ ರೀತಿ ಒಂದು ವಿಗ್ರಹ ಕಾಣ್ಬೋದು. ನೋಡಿ, ಇದು ಎಂಟ್ರೆನ್ಸು. ನೋಡಿ ಫ್ರೆಂಡ್ಸ್, ಹೀಗೆ ನಮ್ಮ ಚಾನಲ್ ನೋಡ್ತಾ ಇರಿ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ ಅಂತ ಹೇಳ್ತಾ ಈ ಚಾನಲ್ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Thank you.